ಸಾಮಾನ್ಯವಾಗಿ ಜನಪ್ರತಿನಿಧಿಗಳು ಎಂದರೆ ಜನರ ಸೇವೆ ಮಾಡುವವರು ಎಂದರ್ಥ. ಆದರೆ ಇಲ್ಲೊಬ್ಬ ಸಂಸದ ಅಕ್ಷರಶಃ ಕಾಮಪಿಶಾಚಿಯಾಗಿ ವರ್ತನೆ ಮಾಡಿ ಅದೆಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ತಮ್ಮ ಕಾಮದ ತೃಷೆಗಾಗಿ ಬಳಸಿದ್ದ. ಆತ ಬೇರೆ ಯಾರೂ ಅಲ್ಲ, ಅವನೇ ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅವರ ಮೊಮ್ಮಗ ಹಾಗೂ ಪ್ರಸ್ತುತ ಶಾಸಕರಾದ HD Revanna ಅವರ ಮಗ ಪ್ರಜ್ವಲ್ ರೇವಣ್ಣ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚೆ INSIGHTRUSH channel ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ನೋಡೋದಕ್ಕೆ ಫೋಟೋದಲ್ಲಿ ಸಾಚಾ ತರ ಕಾಣೋ ಈತ ಅಕ್ಷರಶಃ ಕಾಮಾಂಧ. ಹಣಕ್ಕೆ ಯಾವುದೇ ತೊಂದರೆ ಇಲ್ಲದ ಈತ ಮನಸ್ಸು ಮಾಡಿದರೆ ಸುಂದರ ಹುಡುಗಿಯನ್ನ ಮದುವೆ ಆಗಬಹುದಿತ್ತು, ಸುಂದರ ಜೀವನ ನಡೆಸಬಹುದಿತ್ತು. ಆದ್ರೆ ಇದ್ಯಾವುದೂ ಈತನಿಗೆ ಬೇಕಾಗಿರಲಿಲ್ಲ. ಈತನಿಗೆ ಬೇಕಾಗಿದ್ದು ಬರೀ ಟೈಮ್ ಪಾಸ್ ಲೈಂಗಿಕತೆ. ಇವನ ತಾತ ಮಾಜಿ ಪ್ರಧಾನಮಂತ್ರಿ ದೇವೇಗೌಡ್ರು, ಇವನ ಅಪ್ಪ ಒಬ್ಬ ಜವಾಬ್ದಾರಿಯುತ ಸಚಿವರು, ಇವರ ಚಿಕ್ಕಪ್ಪ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಮತ್ತು ಈಗಿನ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರು. ಹೀಗೆ ಅತಿ ಶಕ್ತಿಶಾಲಿ ಮತ್ತು ಬಲಿಷ್ಠ ಕುಟುಂಬದ ಕುಡಿ ಈ ಪ್ರಜ್ವಲ್ ರೇವಣ್ಣ. ಈತ ಕಾಲೇಜ್ ದಿನಗಳಲ್ಲಿ ಯಾವ ರೀತಿ ಇದ್ನೋ ಮಾಹಿತಿ ಇಲ್ಲ. ಆದರೆ ರಾಜಕೀಯಕ್ಕೆ ಬಂದ ಮೇಲಾದರೂ ಒಂದು ಒಳ್ಳೆಯ ಜೀವನ ಕಟ್ಟಿಕೊಂಡು ಯುವಕರಿಗೆ ಆದರ್ಶವಾಗಬೇಕಾಗಿತ್ತು. ಆದರ್ಶವಾಗುವುದಿರಲಿ, ಒಳ್ಳೆಯ ಪ್ರಜೆಯೂ ಕೂಡ ಆಗಲಿಲ್ಲ ಈತ. ತನ್ನ ಬಳಿ ಹಣವಿದ್ದ ಮಾತ್ರಕ್ಕೆ ಏನು ಬೇಕಾದರೂ ಮಾಡಿ ಗೆಲ್ಲಬಹುದು ಎಂಬ ಭ್ರಮೆಯಲ್ಲಿದ್ದ ಈತನಿಗೆ ಕಾನೂನು ಬಗ್ಗೆ ಗೌರವವೂ ಇರಲಿಲ್ಲ, ಭಯವೂ ಇರಲಿಲ್ಲ. ಆದರೆ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆ ಮಾತಿನ ಹಾಗೆ ಅಂದು ಅವನು ಮಾಡಿದ ಆ ಎಡವಟ್ಟು ಇಂದು ಅವನನ್ನು ಜೈಲು ಪಾಲು ಮಾಡಿದೆ. ಗನ್ನಿಗಡದ ಫಾರ್ಮ್ ಹೌಸ್ನಲ್ಲಿ ಮಹಿಳಾ ಕೆಲಸಗಾರರ ಮೇಲೆ ಹಲವಾರು ಬಾರಿ ಲೈಂಗಿಕ ದೌರ್ಜನ್ಯವೆಸಗಿದ್ದ ಈತ ತನ್ನ ಮೊಬೈಲ್ನಲ್ಲಿ ಅದೆಲ್ಲವನ್ನೂ ರೆಕಾರ್ಡ್ ಮಾಡಿ ಇಡುತ್ತಿದ್ದ. ಕಾಮಕ್ಕೆ ಕಣ್ಣಿಲ್ಲ ಅಂತ ಇಂಥವ್ರನ್ನೇ ನೋಡಿ ಹೇಳಿದ್ರೇನೋ ಅನ್ಸುತ್ತೆ. ಪಾಪ ಆಕೆಗೆ 48 ವರ್ಷ ವಯಸ್ಸು. ಇವನು 33 ವರ್ಷದ ತಾಯಿಯ ವಯಸ್ಸಿನ ಮಹಿಳೆಯ ಮೇಲೆ ಪಶು ತರ ಎರಗಿದ್ದ ಈ ಕಾಮಾಂಧ. ಕುಡಿಯೋಕೆ ನೀರು ಕೊಡು ಎಂದು ನೀರನ್ನ ತರಿಸಿಕೊಂಡ ಪ್ರಜ್ವಲ್ ಆ ಮಹಿಳೆಯ ಒಳಗಡೆ ಬಂದ ನಂತರ ರೂಮ ಬಾಗಿಲನ್ನ ಕ್ಲೋಸ್ ಮಾಡ್ದ. ಬಾಗಿಲು ತೆರೆಯಣ್ಣ ಅಂತ ಆಕೆ ಅಂದ್ರೂ ತೆಗೆಯಲಿಲ್ಲ ಈ ಪಾಪಿ. ನಿಮ್ಮ ತಾತ ತಂದೆಗೆ ನಾನು ಊಟ ಬಡಿಸಿದ್ದೇನೆ ಎಂದ್ರೂ ಬಿಟ್ಟಿಲ್ಲ ಅವನು. ಹೀಗೆ ಅದೆಷ್ಟೋ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಹೀಗೆ ಪಾಪದ ಕೊಡ ತುಂಬಿದ ಮೇಲೆ ಏನು ನಡೆಯಲ್ಲ ಅನ್ನೋದು ಪಾಪಿಗೆ ಗೊತ್ತಾಗಲಿಲ್ಲ ಅಂತ ಅನ್ಸುತ್ತೆ. ಲೋಕಸಭೆ ಚುನಾವಣೆಯ ಮತದಾನ ಮುಗಿದ ನಂತರವೇ ಹೊಳೆನರಸೀಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗುತ್ತೆ. ಆದರೆ ಆತ ಮಾತ್ರ ಜರ್ಮನಿಗೆ ಹಾರಿದ್ದ. ಆಗ ಬರ್ತೀನಿ ಈಗ ಬರ್ತೀನಿ ಅಂತ ಸುಮಾರು ತಿಂಗಳುಗಳ ಕಾಲ ಕಾರ್ಯಾಂಗವನ್ನ ಸತಾಯಿಸಿದ್ದ. ಈ ಸಮಯದಲ್ಲಿ ಸುಮಾರು 134 ಜನರ ಹೇಳಿಕೆಯನ್ನ ಪೊಲೀಸರು ದಾಖಲಿಸುತ್ತಾರೆ. ನಂತರ ದೇವೇಗೌಡರ ಪತ್ರಕ್ಕೆ ಬೆಲೆ ಕೊಟ್ಟು ಆತ ಭಾರತಕ್ಕೆ ವಾಪಸ್ ಬಂದ.
ನಂತರ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿಗಳೇ ಅವನನ್ನ ಬಂಧಿಸಿದ್ರು. ನಂತರ ಸುಮಾರು 14 ತಿಂಗಳುಗಳ ಕಾಲ ಆತ ವಿಚಾರಣಾಧೀನ ಕೈದಿ ಆಗಿದ್ದ. ಸಾಕಷ್ಟು ವಿಚಾರಣೆಯ ನಂತರ ಆಗಸ್ಟ್ 1ರಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಪ್ರಕರಣದಲ್ಲಿ ಪ್ರಜ್ವಲ್ನನ್ನು ಅಪರಾಧಿ ಎಂದು ಘೋಷಣೆ ಮಾಡಿತ್ತು. ಆದರೆ ಶಿಕ್ಷೆಯ ಪ್ರಮಾಣದ ತೀರ್ಪನ್ನು ಆಗಸ್ಟ್ 2ರಂದು ಘೋಷಣೆ ಮಾಡಲು ನಿಗದಿ ಮಾಡುತ್ತೆ. ಈ ವಿಷಯವನ್ನು ಕಣ್ಣಾರೆ ಕಂಡ ಆತ ಕೋರ್ಟ್ ಹಾಲಲ್ಲೇ ಅತ್ತಿದ್ದ. ಇನ್ನು ಅವನಿಗೆ ಶಿಕ್ಷೆಯ ಪ್ರಮಾಣವನ್ನು ನೋಡೋದಾದ್ರೆ, ಇವನ ಅನಾಚಾರವನ್ನೆಲ್ಲ ಅಳೆದು ತೂಗಿದ ನ್ಯಾಯಮೂರ್ತಿ ಗಜಾನನ ಭಟ್ ಅವರು ಈತನಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಮಾಡುತ್ತಾರೆ. ಅದರಂತೆ ಐಪಿಸಿ ಸೆಕ್ಷನ್ 376 ಮತ್ತು 376(2)(n) ಅಡಿಯಲ್ಲಿ ಅತ್ಯಾಚಾರ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಸಂತ್ರಸ್ತೆಗೆ 11 ಲಕ್ಷ ಪರಿಹಾರ ನೀಡುವಂತೆ ಕೋರ್ಟ್ ಆದೇಶ ಮಾಡಿದೆ. ಸೆಕ್ಷನ್ 506ರ ಅಡಿಯಲ್ಲಿ ಕ್ರಿಮಿನಲ್ ಬೆದರಿಕೆ ಪ್ರಕರಣದಲ್ಲಿ 2 ವರ್ಷ ಶಿಕ್ಷೆ, 10,000 ರು ದಂಡ. ಈ ಪೈಕಿ ಒಟ್ಟಾರೆ 11 ಲಕ್ಷವನ್ನು ಸಂತ್ರಸ್ತೆಗೆ ಪರಿಹಾರವಾಗಿ ವಿತರಿಸಬೇಕು ಎಂದು ನ್ಯಾಯಾಲಯವು ತೀರ್ಪು ನೀಡಿದೆ. ಐಪಿಸಿ ಸೆಕ್ಷನ್ 376/2ರ ಅನ್ವಯ ಅತ್ಯಾಚಾರ ಮಾಡಿದ ಅಪರಾಧಕ್ಕೆ ಜೀವನ ಪರ್ಯಂತ ಶಿಕ್ಷೆ ಮತ್ತು 5 ಲಕ್ಷ ದಂಡ ವಿಧಿಸಲಾಗಿದೆ. 354C ಪ್ರಕಾರ ವಿವಸ್ತ್ರಗೊಳಿಸಿರುವ ಮಹಿಳೆಯನ್ನು ನೋಡಿ ಆನಂದಿಸುವುದು ಇದರ ಅಡಿ ಅಪರಾಧಕ್ಕೆ 3 ವರ್ಷ ಜೈಲು, 25,000 ದಂಡ. 354Bಯ ಪ್ರಕಾರ ವಿವಸ್ತ್ರಗೊಳಿಸುವಾಗ ಆಕೆಯ ಮೇಲೆ ಹಲ್ಲೆ ಅಪರಾಧಕ್ಕೆ 7 ವರ್ಷ ಶಿಕ್ಷೆ, 50,000 ರು ದಂಡ. 354A section ಪ್ರಕಾರ ಮಹಿಳೆಯ ಘನತೆಗೆ ಚ್ಯುತಿ ತಂದ ಅಪರಾಧಕ್ಕೆ 3 ವರ್ಷ ಜೈಲು, 25,000 ರೂಪಾಯಿ ದಂಡ ಮತ್ತು ಸೆಕ್ಷನ್ 201ರ ಅಡಿಯಲ್ಲಿ ಅಪರಾಧ ಕೃತ್ಯದ ಸಾಕ್ಷಿ ನಾಶ ಅಪರಾಧಕ್ಕೆ 3 ವರ್ಷ ಜೈಲು ಶಿಕ್ಷೆ, 20,000 ರೂಪಾಯಿ ದಂಡ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಸೆಕ್ಷನ್ ಅಡಿ 3 ವರ್ಷ ಜೈಲು ಶಿಕ್ಷೆ, 25,000 ದಂಡ. ಹೀಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಕಠಿಣ ಶಿಕ್ಷೆ ವಿಧಿಸಿದೆ. ಈ ತೀರ್ಪು ಎಷ್ಟೋ ಜನರಿಗೆ ಪಾಠವಾಗುವುದರಲ್ಲಿ ಅನುಮಾನವೇ ಇಲ್ಲ. ಇನ್ನಾದರೂ ಹಣವಂತರು ಹಣದಿಂದ ಎಲ್ಲವೂ ಸಾಧ್ಯವಾಗುತ್ತದೆ ಎಂಬ ನೀಚ ಬುದ್ಧಿಯನ್ನು ಬಿಟ್ಟು ಒಳ್ಳೆಯ ಪ್ರಜೆಯಾಗಿ ಬದುಕಿದರೆ ಉತ್ತಮ. ಇದು ಈ ತೀರ್ಪಿನ ಸಂದೇಶ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ INSIGHTRUSH news. ನಮಸ್ಕಾರ.